ಸರ್, ನಾವು ಕಾನೂನು ಪಾಲನೆ ಮಾಡಿ ನಾವು ಹರಾಜು ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. 22ನೇ ತಾರೀಕು ನಾವು ಸಾಮಾನ್ಯ ಸಭೆಯಲ್ಲಿ ಮಂಡನೆ ಮಾಡಿ, ಅದಾದ ನಂತರ 27ಕ್ಕೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹರಾಜು ಪ್ರಕ್ರಿಯೆಯನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೂ ಮುಂಚಿತವಾಗಿ ಎಲ್ಲ ಕಡೆ ಪಾಂಪ್ಲೆಟ್ಸ್ನ ಕೊಟ್ಬಿಟ್ಟು ಮೈಕನ್ನು ಅನೌನ್ಸ್ಮೆಂಟ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವು ಈ ಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ. ಈಗ ಹೋದ ಸರಿ ಟೆಂಡ್ರಲ್ಲಿ 3,69,400 ಚಿಲ್ಲರೆ ಆಗಿತ್ತು. ಈ ಸರಿ ಟೆಂಡ್ರಲ್ಲಿ 7,51,000 ಅಮೌಂಟ್ ಆಗಿದೆ. ಹೋದ ಸರಿಗೂ ಈ ಸರಿಗೂ 3,81,000 ರೂಪಾಯಿಗಳು ಎಕ್ಸೆಸ್ ಅಮೌಂಟು ಈ ಸರಿ ಹರಾಜು ಪ್ರಕ್ರಿಯೆಯಲ್ಲಿ ಹೆಚ್ಚಾಗಿದೆ. ಏಕೆಂದರೆ ಇಲ್ಲಿಯವರೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಡೀತಿತ್ತು ಹರಾಜು ಪ್ರಕ್ರಿಯೆ, ಇದನ್ನು ಮಧ್ಯವರ್ತಿಗಳು ಆ ಕಡೆ ಈ ಕಡೆ ಒಳ ಒಪ್ಪಂದಗಳಿಂದ ಮಾಡ್ಕೊಳ್ತಾ ಇದ್ರು. ಅದನ್ನು ಮನಗಂಡ ನಾವು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೋಸ್ಕರ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಮತ್ತು ಸಂಪೂರ್ಣವಾಗಿ ಹರಾಜು ಪ್ರಕ್ರಿಯೆಯನ್ನು ನೇರವಾಗಿ ಹರಾಜು ಪ್ರಕ್ರಿಯೆಯನ್ನು ವಿಡಿಯೋ ಮುಖೇನ ಮಾಡಿದ್ದೀವಿ. ಬಿಡುದಾರರು ನೇರವಾಗಿ ಒಂದು ಸರಿ ಹರಾಜಕ್ಕೆ ಹೋಗಿರೋದ್ರಿಂದ ಹೆಚ್ಚಿನ ಅಮೌಂಟು 1 to double amount ಆಗಿದೆ. ಇದು ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ ಸಹಕಾರವಾಗ್ತದೆ ಅಂತೇಳಿ ನಾವು ಭಾವಿಸ್ತೀವಿ. ಗ್ರಾಮ ಪಂಚಾಯತಿ ಅವಧಿಯು ಸ್ವಲ್ಪ ಕಡಿಮೆ ಇರೋದ್ರಿಂದ, ಈಗ ನಿನ್ನಿರ್ತಕ್ಕಂಥ 15-20 ದಿನ ಮಾತ್ರ ಬಾಕಿ ಇರೋದ್ರಿಂದ ಗ್ರಾಮಸ್ಥರಿಗೆ ಮತ್ತು ಹರಾಜು ಪ್ರಕ್ರಿಯೆ ಮಾಡಿರ್ತಕ್ಕಂಥವರಿಗೆ ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯತಿ ಯಾವುದೇ ವ್ಯವಸ್ಥೆಗಳು, ಗ್ರಾಮ ಪಂಚಾಯತಿ ಮುಂದಿನ ವ್ಯವಸ್ಥೆಗಳಲ್ಲಿ ಆದಾಯಗಳು ಕಡಿಮೆ ಆಗಬಾರ್ದು ಅಂತೇಳಿ. ಯಾಕೆಂದರೆ ಹರಾಜು ಪ್ರಕ್ರಿಯೆ ಆಗಿಲ್ಲ ಅಂದರೆ ಗ್ರಾಮ ಪಂಚಾಯತಿಗೆ ಭಾರಿ ನಷ್ಟ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೋಸ್ಕರ ಯೋಚನೆ ಮಾಡಿ ಗ್ರಾಮ ಪಂಚಾಯತಿ ಬಾಡಿಯವರು ಇದರ ಹರಾಜು ಪ್ರಕ್ರಿಯೆಯನ್ನು ಮಾಡಿದ್ವಿ. ಯಾಕೆ ಅಂದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಲಿ ಅಂತ ಅಷ್ಟೇ, ಯಾರು ನಮ್ಮ ವೈಯಕ್ತಿಕ ಇಚ್ಛಾಶಕ್ತಿಯಿಂದ ಅಲ್ಲ. ಬಿಡುದಾರರು ಪ್ರತಿಯೊಬ್ಬರು ಫೋನ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಬಿಡ್ ಮಾಡಿದ್ದೀವಿ. ಯಾಕೆಂದ್ರೆ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮ ಪಂಚಾಯತಿ ಅಂತೇಳಿ ನಾವು ಬಿಡ್ ಮಾಡಿದ್ದೀವಿ. ನಾವು ಸಂಪೂರ್ಣವಾಗಿ ಖುಷಿಯಿಂದ ಬಿಡುದಾರರಾಗಿ ನಾವು ಬಿಡ್ ಮಾಡಿದ್ದೀವಿ. ಅದರಲ್ಲೂ ಇಲ್ಲಿಯವರೆಗೆ ಹಿಂದಿನ 2025-26ರಲ್ಲಿ ಬರೀ 32 ಜನ ಮಾತ್ರ ಹರಾಜು ಪ್ರಕ್ರಿಯೆಯಲ್ಲಿ ಕೂರ್ತಾ ಇದ್ವಿ. ಆದರೆ ಈ ಸರಿಯಲ್ಲಿ 80 ಜನ ಬಿಡುದಾರರು ಬಂದು ಇವತ್ತು ಹರಾಜನ್ನು ಯಶಸ್ವಿಗೊಳಿಸಿ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಯಲ್ಲಿ. ಹಾಗಾಗಿ ಬಿಡುದಾರರು ಇವತ್ತು ಏನು ಹೇಳ್ತಾ ಇದ್ದಾರೆ, ನಾವು ಖುಷಿ ಖುಷಿಯಿಂದ ಬಿಡುದಾರರಾಗಿ ಬಂದು ಹರಾಜಕ್ಕೆ ಹೋಗಿದ್ದೀವಿ. ನಾವು ಬಿಡ್ ಮಾಡಿರೋದು ನಮಗೆ ಆಯ್ಕೆ ಆಗಲಿ ಅಂತ ಆಯ್ಕೆ ನಾವು ಆಗಿದ್ದೀವಿ. ನಾವು ಕಾನೂನುಬದ್ಧವಾಗಿರೋದ್ರಿಂದ ನೀವು ಎಲ್ಲೋ ಒಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಊಹಾಪೋಹಗಳು ಬರ್ತಾ ಇದ್ದಾವೆ ಅನ್ನೋ ಒಂದು ಉದ್ದೇಶದಿಂದ, ಯಾಕೆಂದ್ರೆ ನೀವೇನೋ ಮಡ್ಕೊಳ್ಳಿಸ್ತೀರಿ, ನಿಮ್ಮ ಅಧಿಕಾರಿ ವೃಂದದವರು ರಾಜಕೀಯ ಒತ್ತಡದಿಂದ ಮುಡುಕುಗೊಳಿಸ್ತಾರೆ ಅನ್ನೋ ಭಾವನೆಗಳು ಸಾರ್ವಜನಿಕ ವಲಯದಲ್ಲಿ ಹರಡ್ತಾ ಇರೋದ್ರಿಂದ ನಮಗೆ ಎಲ್ಲೋ ಒಂದು ಕಡೆ ಬೇಜಾರಾಗಿತ್ತು. ಹಾಗಾಗಿ ನಾವು ಗ್ರಾಮ ಪಂಚಾಯತಿಗೆ ಒಂದು ಲೆಟರನ್ನು ಕೊಟ್ಟಿದ್ದಾರೆ. ಯಾರು? ರಾಘವೇಂದ್ರ ಅನ್ನೋರು ಈಗ ಹರಾಜು ಸುಂಕ ಹಿಡಿದಿರ್ತಾರೆ. ಅವರು ಕೊಟ್ಟಿದ್ದಾರೆ. ಈಗ ಏನಂತ ಕೊಟ್ಟಿದ್ದಾರೆ ಅಂದರೆ, ನಾನು ಪರಿಶಿಷ್ಟ ಜಾತಿಗೆ ಸೇರಿದ್ದು, ಅದರಲ್ಲೂ ನಾನು ಸಫಾಯಿ ಕರ್ಮಚಾರಿಯಾಗಿರ್ತೇನೆ. ನಾನು ಕೆಳಗಂಡ ವರ್ಗದವನಾಗಿದ್ದು ಸಂತೆ ಸುಂಕ ಯಶಸ್ವಿ ಬಿಡುದಾರನಾಗಿರುವುದರಿಂದ ಹರಾಜನ್ನು ರದ್ದುಪಡಿಸಲು ತಾವುಗಳು ಪ್ರಯತ್ನ ಪಡುತ್ತಿರುವುದೆಂದು ನನಗೆ ಮೇಲ್ನೋಟಕ್ಕೆ ತಿಳಿದು ಬಂದಿರುತ್ತದೆ ಎಂದು ವೇಳೆ ಹರಾಜನ್ನು ರದ್ದುಪಡಿಸಿದ್ದೇ ಆದಲ್ಲಿ ಗ್ರಾಮ ಪಂಚಾಯತಿ ಮುಂಭಾಗ ನಾವು ಯಶಸ್ವಿ ಬಿಡುದಾರರು ಮತ್ತು ಗ್ರಾಮಸ್ಥರು ಇತರೆ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲರೂ ಸೇರಿ ಉಗ್ರವಾಗಿ ಧರಣಿ ಮಾಡಲಾಗುವುದು ಎಂದು ನಮಗೆ ಲಿಖಿತ ಮುಖೇನ ನಮಗೆ ಗ್ರಾಮ ಪಂಚಾಯತಿಗೆ ಲೆಟರನ್ನು ಕೊಟ್ಟಿದ್ದಾರೆ ಸರ್. ನಾವು ಯಾವುದೇ ಹರಾಜು ಪ್ರಕ್ರಿಯೆಯನ್ನು ತರಾತುರಿಯಿಂದ ಮಾಡಿಲ್ಲ. ನಾವು ಬಿಡುದಾರರ ಪರವಾಗಿ, ಅವ್ರ ಪರವಾಗಿ, ನಾವು ಬಿಡುದಾರರ ಪರವಾಗಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ಪರವಾಗಿ ನಾವು ಈ ಹರಾಜು ಪ್ರಕ್ರಿಯೆಯನ್ನು ಮಾಡಿದ್ದೀವಿ ಹೊರತು ನಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಅಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆಗೋಸ್ಕರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಕಾನೂನು ಪಾಲಿಸಿದ್ರೆಲ್ಲ ಅದನ್ನು.
ಕಾನೂನು ಪಾಲಿಸಿದ್ದೀವಿ ಸರ್ ನಾವು.
ಮೊನ್ನೆ ನಡೆದ ಹರಾಜು ಪ್ರಕ್ರಿಯೆಯ ಬಗ್ಗೆ ನಾನು ಸಚಿವರ ಹತ್ರನೂ ಒಂದು ತಕರಾರು ಅರ್ಜಿ ಮಾಡಿದ್ದೆ. 7ನೇ ತಾರೀಕಿಗೆ ಹರಾಜು ಪ್ರಕ್ರಿಯೆಯನ್ನು ನಡೆಸಿರ್ತಾರೆ. ಅದು ನನಗೆ ಕಾನೂನು ಬಾಹಿರವಾಗಿದೆ. ಯಾಕಂತ ಹೇಳಿದ್ರೆ ಸರ್, ಇನ್ನೂ 2 ತಿಂಗಳ ಇತ್ತು. ಇನ್ನೂ 2 ತಿಂಗಳ ಇದ್ದಿದ್ದು ಪಾಪ ಈಗ ಹೋದ ಸರಿ ಕರೆದವರು 2 ತಿಂಗಳಕ್ಕೆ ಏನು ಮಾಡ್ಬೇಕು ಇವಾಗ? 2 ತಿಂಗಳಕ್ಕೆ ಅವರು ದುಡ್ಡು ಕಟ್ಸ್ಕೊಂಡಿರ್ತಾರಲ್ವ. ಈಗ ಅವ್ರು 2 ಈಗ ಹರಾಜು ಮಾಡಿದವರು ಪಾಪ ಇವಾಗ ಹರಾಜು ಪ್ರಕ್ರಿಯೆ ಮಾಡಿ 2 ತಿಂಗಳ ಡೆಡ್ ಆಗಿರ್ಬೇಕಲ್ವ ಸರ್. ಈಗೇನು ಕಡಿಮೆ ರೇಟಿಗೆ ಏನು ಹೋಗಿ ಈ ಪ್ರಕ್ರಿಯೆ ಇವಾಗಿಂದ ಇನ್ನು 2 ತಿಂಗಳ ಅಂದರೆ ಈಗ ಅವ್ರ ಪಾಪ ಎಲ್ಲೋ ಸಾಲ ಸೋಲ ಮಾಡಿರ್ತಾರೆ, ಎಲ್ಲೋ ಮಾಡಿರ್ತಾರೆ. ಈಗ ಅದಕ್ಕೆಲ್ಲ ಬಡ್ಡಿ ಕಟ್ಟಬೇಕಲ್ಲ ಸರ್, ಅವ್ರು ಏನು ಮಾಡಬೇಕಾಗತ್ತೆ? ಇದು ತಪ್ಪು ಸರ್. ಮತ್ತು ಆಮೇಲೆ ಕಾನೂನನ್ನು ವೈಲೇಷನ್ ಮಾಡಿದ್ದಾರೆ. ಏನಂತ ಹೇಳಿದರೆ, ಎಷ್ಟೋ ಜನ ಅಲ್ಲಿ SC ST ಅವರು ಇದ್ದರು. SC ST ಅವರು ಇದ್ದಾಗ ಅದಕ್ಕೆ ಆ ರ್ಯಾಂಡಿಮೇಷನ್ ಅನ್ನೋದು ಒಂದು ಮಾಡಬೇಕಿತ್ತು ಅವರು. ಅದನ್ನು ಮಾಡ್ದೇನೆ ವೈಲೇಷನ್ ಕೂಡ ಮಾಡಿದ್ದಾರೆ. ಸೊ ಈಗ ಒಟ್ಟಾರೆ ಈ ಪ್ರೋಗ್ರಾಮ್, ಈ ಒಂದು ಏನು ಹರಾಜು ಪ್ರಕ್ರಿಯೆ ಇದೆ ಅಲ್ವಾ,
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಪೇಪರಿಗೆ ಕೊಟ್ಟಿಲ್ಲ.
ಪೇಪರ್ ಸ್ಟೇಟ್ಮೆಂಟು ಆ ಥರದ್ದು ಯಾವುದನ್ನ ಈಗ 22ಕ್ಕೆ ರೆಸೊಲ್ಯೂಷನ್ ಮಾಡಿ 27ಕ್ಕೆ ಹರಾಜು ಮಾಡ್ತಾರೆ. 23, 24, 25 ಈ ಶನಿವಾರ, ಭಾನುವಾರ, ಸೋಮವಾರ 26ರವರೆಗೂ ರಜೆ ಇತ್ತು. ರಜೆಯನ್ನು ಹೊರತುಪಡಿಸಿನೂ ಮಾಡಲಿಲ್ಲ ಇವರು. ನಮಗೆ ಬೇರೆಯವರಿಗೆ ತಕರಾರು ಅರ್ಜಿ ಹಾಕ್ಲಿಕ್ಕೂ ಮಾಡಲಿಲ್ಲ. ಹಾಗೇನೆ ಇವರು ಈ ಹರಾಜು ಮಾಡಿರೋದಿದೆಯಲ್ಲ, ಅಸಮಂಜಸವಾಗಿದೆ ಮತ್ತು ಕಾನೂನು ಬಾಹಿರವಾಗಿದೆ. ಆಮೇಲೆ ಒಟ್ಟಾರೆಯಾಗಿ ಇವರು ಎಲ್ಲ ರೀತಿಯ ಕಾನೂನು ವೈಲೇಷನ್ ಮಾಡಿರೋದ್ರಿಂದ ಈ ಇಡೀ ಬಾಡಿ ಮೇಲೂ ಒಂದು ಎನ್ಕ್ವೈರಿ ಬರಲೇಬೇಕು. ಮತ್ತು ಈ ಹಿಂದೆ ನನಗೆ ಗೊತ್ತಿರೋ ಹಾಗೆ ಈ ಜಮಾಬಂದಿ ಕಾರ್ಯಕ್ರಮನೂ ಆಗಿಲ್ಲ. ಇದೇ PDOನೇ ಇದ್ದಾರೆ. ಈ PDOನ ದಯವಿಟ್ಟು ಸಸ್ಪೆಂಡ್ ಮಾಡಲೇಬೇಕು. ಇದು ನಮ್ಮ ಒಂದು ಮನವಿ, ಜನರ ಪರವಾಗಿ ನಮ್ಮ ಮನವಿ.
ಈಗಾಗಲೇ ತಾಳಗುಪ್ಪ ಪಂಚಾಯಿತಿಯಲ್ಲಿ ಏನು ಹರಾಜು ಪ್ರಕ್ರಿಯೆ ಮುಗಿದಿದೆ. ಗ್ರಾಮ ಪಂಚಾಯಿತಿಯ ಹರಾಜು ಪ್ರಕ್ರಿಯೆ ಮುಗಿದ ನಂತರ ಸಭಾ ನಡವಳಿಕೆಗಳನ್ನು ಅಲ್ಲಿನ ಅಧಿಕಾರಿಯಾದಂಥ PDO ಅವರು ನಮಗೆ ಸಲ್ಲಿಸಿದ್ದಾರೆ. ಈ ಒಂದು ಹರಾಜು ಪ್ರಕ್ರಿಯೆಯನ್ನು ಕುರಿತು ಆಕ್ಷೇಪಣೆಯನ್ನು ಮಧುಸೂದನ್ ತಾಳಗುಪ್ಪ ಎಂಬುವರು ನೀಡಿರೋದ್ರಿಂದ ಇದಕ್ಕೆ ಸೂಕ್ತ ದಾಖಲಾತಿಗಳನ್ನು ಕೊಡಬೇಕು, ಸಮಜಾಯಿಷಿಯನ್ನು ನೀಡಬೇಕು ಮತ್ತು ಇದಕ್ಕೆ ಈಗಾಗಲೇ ನೋಟಿಸನ್ನು ಕೂಡ PDO ಅವರಿಗೆ ಜಾರಿ ಮಾಡಿದ್ದೀನಿ. ಅವರ ಉತ್ತರ ಬಂದ ಕೂಡಲೇ, PDO ಅವರ ಉತ್ತರ ಬಂದ ಕೂಡಲೇ ನಾವು ಮೇಲಧಿಕಾರಿಗಳಿಗೆ ಕ್ರಮಕ್ಕೆ ಕಳಿಸ್ಕೊಡ್ತೀವಿ.